6,31,222 ಸಂಘದಲ್ಲಿ ಒಟ್ಟು ನಿಂತಹ ಸಂಘಗಳ ಸಂಖ್ಯೆ 1,15,608. ನೋಡಿ, 1,15,000 ಬರೀ ಒಂದು 6 ತಿಂಗಳಲ್ಲಿ. 6 ತಿಂಗಳಲ್ಲಿ ಆನ್ ಅಂಡ್ ಅವರೇಜ್ ಒಂದು ಸಂಘದಲ್ಲಿ ಇರುವಂತಹ, ಒಂದೊಂದರಲ್ಲಿ 7 ಇದ್ದಾರೆ, 8 ಇದ್ದಾರೆ, 10 ಇದ್ದಾರೆ. ಆನ್ ಅಂಡ್ ಅವರೇಜ್ ನಾವು 8 ಅಥವಾ 9 ಹಿಡ್ಕೊಂಡ್ರು ಕೂಡ ಇಡೀ ರಾಜ್ಯಾದ್ಯಂತ 10 ಲಕ್ಷ ಜನ, 10 ಲಕ್ಷ ಜನ ಸಂಘದ ಸದಸ್ಯರು ಬಡ್ಡಿ ಕಟ್ಟೋದನ್ನ, ಮರುಪಾವತಿ ಮಾಡೋದನ್ನ ಈ ಮೀಟರ್ ಬಡ್ಡಿ ಸಂಸ್ಥೆಗೆ, ಲೈಸೆನ್ಸ್ ಇಲ್ಲದ ಮೀಟರ್ ಬಡ್ಡಿ ಸಂಸ್ಥೆಗೆ 10 ಲಕ್ಷ ಜನ ಸಂಪೂರ್ಣವಾಗಿ ನಿಲ್ಲಿಸಿಬಿಟ್ಟಿದ್ದಾರೆ. ಈ ಬಡ್ಡಿ ಕಿರುಕುಳದಿಂದ ಹೊರಗಡೆ ಬಂದಿದ್ದಾರೆ. ಒಂದು ವರದಿ ಇದೆ. ಆ ವರದಿ ನಾವು ತಯಾರು ಮಾಡಿದ್ದಲ್ಲ. ಈ ವರದಿಯನ್ನ ಸ್ವತಃ SKDRDP ಸಂಸ್ಥೆಯವರು, ಆ ಸಂಸ್ಥೆಯವರು ಆತಂಕಕ್ಕೊಳಗಾಗಿ ಎಷ್ಟು ಜನ ನಿಲ್ಲಿಸಿದ್ದಾರೆ, ಎಷ್ಟು ಸಂಘಗಳು ನಿಂತಿದೆ, ಅದರ ಬಗ್ಗೆ ಒಂದು ವಿಸ್ತೃತವಾದಂತಹ ವರದಿಯನ್ನ ಮಾಡಿದ್ದಾರೆ. ಆ ವರದಿ ನಿಮ್ಮ ಮುಂದೆ ನಮ್ಮ ಕೈ ಸೇರಿದೆ. ಅದನ್ನ ನಿಮ್ಮ ಮುಂದೆ ಹಿಡಿತಾ ಇದ್ದೀನಿ. ನನ್ನ ಫೇಸ್ಬುಕ್ ಅಲ್ಲಿ ಕೂಡ ನಾನು ಕಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಎಲ್ಲಾ ಯೂಟ್ಯೂಬರ್ಸ್ ಕೂಡ. ಫಸ್ಟ್ 7 ಜಿಲ್ಲೆಗಳು ಬುದ್ಧಿವಂತ ಜಿಲ್ಲೆಗಳು ಅಂತ ನಾನು ಕರೀತೀನಿ. ಎಷ್ಟೆಷ್ಟು ನಿಂತಿದೆ ಅನ್ನೋದನ್ನ ಹೇಳ್ತೀನಿ ನಿಮಗೆ. ಇಡೀ karnataka ದಲ್ಲಿ ಬುದ್ಧಿವಂತರ ಜಿಲ್ಲೆ, ಮೀಟರ್ ಬಡ್ಡಿ ದಂಧೆ ವಿರುದ್ಧ ಜಾಗೃತರಾದಂತಹ ಜಿಲ್ಲೆ ಯಾವುದು? ಬುದ್ಧಿವಂತರ ಜಿಲ್ಲೆ ನಿಲ್ಲಿಸಿದ್ದು ರಾಯಚೂರು ಜಿಲ್ಲೆಯಲ್ಲಿ. ರಾಯಚೂರು ಜಿಲ್ಲೆಯಲ್ಲಿ ಒಟ್ಟು ಸ್ವಸಹಾಯ ಸಂಘಗಳ ಸಂಖ್ಯೆ 14,517. ಅದರಲ್ಲಿ ಬಡ್ಡಿಯನ್ನ ಕಟ್ಟಿಸಿದಂತಹ ಒಟ್ಟು ಸಂಘಗಳ ಸಂಖ್ಯೆ 6,259. ಇದು ನಿಮ್ಮ ಲಿಸ್ಟ್ ಹಾಕ್ತಾ ಇದ್ದೀನಿ. ಹೀಗಾಗಿ ಟೋಟಲ್ ಪರ್ಸೆಂಟೇಜ್ ವೈಸ್ ಲೆಕ್ಕ ಮಾಡಿದರೆ ರಾಯಚೂರು 43.11%, 43.11% ಜನ ಬಡ್ಡಿ ಕಟ್ಟೋದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಅವರಿಗೆ ನಾನು ರಾಯಚೂರು ಜಿಲ್ಲೆಯ ಎಲ್ಲ ಪ್ರಜ್ಞಾವಂತರಿಗೆ, ಸಂಘದ ಸದಸ್ಯರಿಗೆ ಹಾರ್ಟಿ ಕಾಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಎರಡನೇದು ಬರೋದು ಹಾಸನ ಜಿಲ್ಲೆ. ಹಾಸನ ಜಿಲ್ಲೆನೂ ಕೂಡ ಎಷ್ಟು ಒಳ್ಳೆ ಜಾಗೃತರಾಗಿದ್ದಾರೆ ಅಂದ್ರೆ, ಹಾಸನವನ್ನ ಒಂದು ಅವರು ಇದಕ್ಕೆ ಎರಡು ಇದರಲ್ಲಿ ಡಿವೈಡ್ ಮಾಡ್ಕೊಂಡಿದ್ದಾರೆ. ಒಂದು ಚನ್ನರಾಯಪಟ್ಟಣ ಡಿವಿಷನ್, ಇನ್ನೊಂದು ಹಾಸನ. ಚನ್ನರಾಯಪಟ್ಟಣ ಭಾಗದಲ್ಲಿ ಒಟ್ಟು ಸ್ವಸಹಾಯ ಗುಂಪುಗಳ ಸಂಖ್ಯೆ 11,687. ಒಟ್ಟು ಅಂತ ಹೇಳಿದ್ರೆ ಇವರು ಧರ್ಮಸ್ಥಳದ್ದು, ನಾನು ಬೇರೆ ಬೇರೆ ಅವರು ಕೂಡ ಮಾಡಿದ್ದಾರೆ, ನಾನು ಅದನ್ನ ಇಲ್ಲಿ ಹೇಳ್ತಾ ಇಲ್ಲ. ಇದು ಬರೀ ಧರ್ಮಸ್ಥಳ ಹೆಸರಿನಲ್ಲಿ ನಡೀತಕ್ಕಂತಹ ಮೀಟರ್ ಬಡ್ಡಿ ದಂಧೆ ಕುರಿತಾಗಿ ನಾನು ಹೇಳ್ತಾ ಇದ್ದೀನಿ. ಚನ್ನರಾಯಪಟ್ಟಣದಲ್ಲಿ ಒಟ್ಟು 11,687, ಅದರಲ್ಲಿ 4,874 ಸಂಘಗಳು, ಜನ ಅಲ್ಲ, ಸಂಘಗಳು ನಿಲ್ಲಿಸಿದೆ. ಟೋಟಲ್ 41.7%.
41%, 41.70% ಜನ ಸಂಘಗಳು ನಿಲ್ಲಿಸಿ ಹೋಗಿದೆ. ಅದೇ ರೀತಿ ಹಾಸನದಲ್ಲಿನೂ ಕೂಡ ಒಂದು ಚನ್ನರಾಯಪಟ್ಟಣ ಆಯಿತು, ಇನ್ನೊಂದು ಹಾಸನ ಡಿವಿಷನ್ ಅಲ್ಲಿ. ಅಲ್ಲಿರ್ತಕ್ಕಂಥ ಒಟ್ಟು SHGಗಳ ಸಂಖ್ಯೆ 15,162, ನಿಲ್ಲಿಸಿದ್ದು 5,116. ಟೋಟಲ್ ಅದು ಬರೋದು 33.74, 33.74% ಅಷ್ಟು ಜನ ನಿಲ್ಲಿಸಿದ್ದಾರೆ. ಅದಾದ್ಮೇಲೆ ಬರೋದು ಬೀದರ್. ಒಟ್ಟು SHGಗಳ ಸಂಖ್ಯೆ 15,961, ನಿಲ್ಲಿಸಿದ್ದು 5,316, 33.31%. ಆನಂತರ ಹಿರಿಯೂರು. ಹಿರಿಯೂರು ನಿಮ್ಗೆ ಗೊತ್ತಿರಬಹುದು, ಚಿತ್ರದುರ್ಗದಲ್ಲಿ ಮೊನ್ನೆ ತಾನೇ ಬಹಳಷ್ಟು ಅಲ್ಲಿ ಇದನ್ನು ನಡೀತಾ ಇತ್ತು, ಆಕ್ರೋಶ ವ್ಯಕ್ತ ಆಗಿತ್ತು. ಒಟ್ಟು ಹಿರಿಯೂರು ಒಂದೇ ಠಾಣೆಯಲ್ಲಿ 11 ಜನ ಮಹಿಳೆಯರು ದೂರು ಕೊಟ್ಟಿದ್ದಾರೆ ವಿರುದ್ಧ. ಒಟ್ಟು ಅಲ್ಲಿ ಇರುವಂತಹ ಸ್ವಸಹಾಯ ಸಂಘಗಳ ಸಂಖ್ಯೆ 11,102. ಅದರಲ್ಲಿ 2,841 ಸಂಘಗಳು ನಿಂತಿದೆ ಹಿರಿಯೂರಿನಲ್ಲಿ. ಹಿರಿಯೂರು ಬಹಳ ಅತ್ಯಂತ ಈ ಏನೋ ಸ್ವಲ್ಪ ಹಿಂದುಳಿದ ವರ್ಗದವರು, ಶೋಷಿತ ವರ್ಗದವರು ಇರುವಂತಹ ಜನ, ಅವರು ಸಂಪೂರ್ಣವಾಗಿ ಜಾಗೃತರಾಗಿದ್ದಾರೆ. ಹೀಗಾಗಿ ಹಿರಿಯೂರಿನಲ್ಲಿ 25.59% ಸಂಘಗಳು ನಿಂತು ಹೋಗಿದೆ. ಕಲಬುರಗಿ ನೆಕ್ಸ್ಟ್ ಬರೋದು. ಕಲಬುರಗಿ 15,684, ಅದರಲ್ಲಿ 3,969 ನಿಂತು ಹೋಗಿದೆ. Total percentage of stop, percentage of stop ಅಂದ್ರೆ ನಿಂತಿದ್ದು 25.31%. ಅದಾದ ನಂತರ ಬರೋದು ರಾಮನಗರ. ರಾಮನಗರ ಜಿಲ್ಲೆ, ಅದರಲ್ಲಿರೋದು 14,465 ಸಂಘಗಳು, ನಿಂತಂತಹ ಸಂಘಗಳು 3,646. ಹೀಗಾಗಿ 25.21%, ಕಾಲು ಭಾಗದಷ್ಟು ಸಂಘಗಳು ನಿಂತು ಹೋಗಿದೆ. ಇದಾದ ನಂತರ ಯಾದಗಿರಿ, ಚಾಮರಾಜನಗರ, ಜಗಳೂರು, ಬಾಗಲಕೋಟೆ, ಕೆಆರ್ ನಗರ, ಮಂಡ್ಯ, ಉಡುಪಿ, ಹೀಗೆ ಅನುಕ್ರಮವಾಗಿ ಈ ಸಂಖ್ಯೆಯಲ್ಲಿ ಬರ್ತದೆ. ಆನಂತರ ಕೊನೆಯದಾಗಿ ಬರೋದು ತುಮಕೂರು. ತುಮಕೂರು ಜಿಲ್ಲೆ, ತುಮಕೂರು 1. ತುಮಕೂರು 1ನಲ್ಲಿ ಅತ್ಯಂತ ಕಡಿಮೆ ಅಂತ ಹೇಳಿದ್ರೆ 6.09. ತುಮಕೂರು ಮಾನ್ಯ ಗೃಹ ಸಚಿವರ ತವರು ಜಿಲ್ಲೆ, ಅವರು ಉಸ್ತುವಾರಿ ಇರುವಂತಹ ಜಿಲ್ಲೆ. ಮಾನ್ಯ ಗೃಹ ಸಚಿವರು ಹೇಳಿಕೆ ಮೇಲೆ ಹೇಳಿಕೆ ಕೊಡ್ತಾನೆ ಇರ್ತಾರೆ, ಹೌದು ಇದನ್ನ ಬಂದ್ ಮಾಡಬೇಕು, ಬಂದ್ ಮಾಡಬೇಕು ಅಂತ ಹೇಳಿ. ಆದ್ರೆ ಸ್ವತಃ ಅವರ ಜಿಲ್ಲೆಯಲ್ಲಿನೇ ಜಾಗೃತಿಯ ಮಟ್ಟ ಕಡಿಮೆ ಇದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ಅನೇಕ ಇದರಲ್ಲಿ ನೋಡಿ, ಆನಂತರ ಉಡುಪಿಯಲ್ಲಿನೂ ಕೂಡ ಬಹಳ ಗಣನೀಯವಾಗಿ ಕಡಿಮೆ ಆಗಿದೆ. ಉಡುಪಿಯಲ್ಲಿ ಮತ್ತೆ ದಕ್ಷಿಣ ಕನ್ನಡದಲ್ಲಿ ಅವರೇಜ್ ಇದೆ. ಅಲ್ಲಿ ಉಡುಪಿಯಲ್ಲಿ 22% ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 20.74%. ಬುದ್ಧಿವಂತರು ಈಗ ನೋಡಿ, SLC result, PUC result ಬಂತ ಹೇಳಿದ್ರೆ ಫಸ್ಟ್ ರ್ಯಾಂಕ್ ಬರೋದೇ ಉಡುಪಿ, ಲಾಸ್ಟ್ ರ್ಯಾಂಕ್ ಬರೋದೇ ರಾಯಚೂರು ಅಥವಾ ಯಾದಗಿರಿ. ಆದರೆ ಇದರಲ್ಲಿ ಜಾಗೃತಿ ಆದಂತಹ ಈ ಪಟ್ಟಿಯಲ್ಲಿ, ಬುದ್ಧಿವಂತರ ಪಟ್ಟಿಯಲ್ಲಿ ಫಸ್ಟ್ ಇರೋದೇ ರಾಯಚೂರು. ಇದನ್ನು ನಾವು ವಿಶ್ಲೇಷಣೆ ಮಾಡಿದಾಗ ಕಂಡು ಬಂದಿರೋದು ಏನಂತ ಹೇಳಿದ್ರೆ, ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಈ ಯೂಟ್ಯೂಬ್ಗಳ ಮುಖಾಂತರ ಅನೇಕ ವಿಡಿಯೋಗಳು ನಮಗೆ ಬರ್ತಾ ಇರೋದು. ಈ ಸಂಚಾರಿ ಸ್ಟುಡಿಯೋ ಅವರಿಗೆ ಮತ್ತು ನಮ್ಮದು ತಂಡ ಏನಿದೆ wrightnews ಅವರಿಗೆ ವಿಶೇಷವಾಗಿ ತುಂಬಾ ವಿಡಿಯೋಗಳು ನಮಗೆ ಬರ್ತಾ ಇರೋದು ಎಲ್ಲಿಂದ ಅಂತ ಹೇಳಿದ್ರೆ, ರಾಯಚೂರಿನಿಂದ, ಕೊಪ್ಪಳದಿಂದ, ಯಾದಗಿರಿಯಿಂದ, ಈಗ ಗುಲ್ಬರ್ಗಾದಿಂದ, ಗದಗ್ನಿಂದ, ಅಂದ್ರೆ ಕಲ್ಯಾಣ karnataka ಮತ್ತು ಉತ್ತರ karnataka ಭಾಗದಿಂದ. ಇದು ಅಲ್ಲಿ ಯಾಕೆ ನಿಲ್ಲಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲಿ ಎಲ್ಲಾ ಮಹಿಳೆಯರು ಕೂಡ ಒಂದಾಗ್ತಾ ಇದ್ದಾರೆ. ಈ ಚಿಕ್ಕಮಗಳೂರು, ಮಲೆನಾಡು, ಕರಾವಳಿ ಭಾಗದಲ್ಲಿ ಏನಾಗಿದೆ, ಮನೆಗಳು ದೂರ ದೂರ ಇರ್ತದೆ. ನೀವು ನೋಡಿರ್ಬೋದು, ಕುಂದಾಪುರ ಆಗಲಿ ಅಥವಾ ಮಂಗಳೂರಿನ ಬೇರೆ ಬೇರೆ ಗ್ರಾಮಾಂತರ ಪ್ರದೇಶದಲ್ಲಿ, ಚಿಕ್ಕಮಗಳೂರಿನ ಮಲೆನಾಡು ಪ್ರದೇಶದಲ್ಲಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ 1 ಕಿಲೋಮೀಟರ್, 2 ಕಿಲೋಮೀಟರ್, ಅರ್ಧ ಕಿಲೋಮೀಟರ್ ದೂರ ಇರ್ತದೆ. ಅಲ್ಲಿ ಏನ್ ಮಾಡ್ತಾ ಇರಿ ಇವರು, ಗುಂಪು ಕಟ್ಕೊಂಡು ಈ ನರಿಗೆ ತೋಳಗಳ ತರ ಅಲ್ಲಿ ಬೇಟೆ ಆಡದಂಗೆ ಆಡಕ್ ಹೋಗ್ತಾರೆ. ಅಲ್ಲಿ ಒಂದಾಗೋದಕ್ಕೆ ಅವಕಾಶ ಕೊಡೋದಿಲ್ಲ. ಆದ್ರೆ ಈ ನಮ್ಮ ಉತ್ತರ karnataka ಭಾಗದಲ್ಲಿ ಮಹಿಳೆಯರು ಒಗ್ಗಟ್ಟಾಗ್ತಾ ಇದ್ದಾರೆ. ನೀವು ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿ, ಅವ್ರನ್ನ ಕರೆಸಿ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದಾರೆ. ಮರ್ಯಾದೆ ಕೊಟ್ಟು ಮನೆಗೆ ಬಂದು ಅವರನ್ನ ಯಾರು ಈ ಸಾವಿನ ಪ್ರತಿನಿಧಿಗಳು, ಸುಲಿಗೆ ಪ್ರತಿನಿಧಿಗಳು ಇನ್ಸಲ್ಟ್ ಮಾಡ್ಕೊಂಡು ಟೈ ಹಾಕೊಂಡು ಬರ್ತಾರಲ್ಲ, ಮತ್ತೆ ಮೇಡಮ್ ಅವರೇ, ಮೇಡಮ್ ಅವರು, ಮೇಡಮ್ ಅವರು ಬರ್ತಾರಲ್ಲ, ಬಂದಾಗ ಅವ್ರನ್ನ ಕುರ್ಚಿ ಮೇಲೆ ಕೂರಿಸಿ ಇವರೆಲ್ಲ ಸದಸ್ಯರು ಕೆಳಗಡೆ ಕುತ್ಕೊಂಡು ಒಂದು ಚರ್ಚೆಯನ್ನ ಮಾಡಿ ಬಹಳ ನೀಟಾಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನಾವು ಕಟ್ಟಲ್ಲ ಅಂತ ಹೇಳಿಲ್ಲ, ಆದ್ರೆ ನಮ್ಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ. ನಾವು ಕಟ್ಟಲ್ಲ ಅಂತ ಹೇಳಿಲ್ಲ, ಆದ್ರೆ ನಮ್ಗೆ RBI statement ಕೊಡಿ, ನಮ್ಮ ಉಳಿತಾಯದ ಸ್ಟೇಟ್ಮೆಂಟ್ ಕೊಡಿ. ಎಲ್ಲೆಲ್ಲಿ ಗ್ರಾಮಸ್ಥರು ಒಗ್ಗಟ್ಟಾಗ್ತಾ ಇದ್ದಾರೆ, ಆ ಗ್ರಾಮಗಳು ಇವರ ಕಪಿಮುಷ್ಟಿಯಿಂದ, ಈ ಸಾಲದ ಬಡ್ಡಿ ಕಿರುಕುಳದ ಸುಳಿಯಿಂದ ಮುಕ್ತರಾಗ್ತಾ ಇದ್ದಾರೆ, ಸ್ವತಂತ್ರ ಆಗ್ತಾ ಇದೆ. ಎಲ್ಲೆಲ್ಲಿ ಇವರ ಆಮಿಷಕ್ಕೆ ಮತ್ತೆ ಇವರು ಜಗಳ ಹಚ್ಚುತ್ತಾ ಇದ್ದಾರಲ್ಲ ಒಳಗೊಳಗಡೆನೆ, ಒಂದು ಜಾತಿಯಿಂದ ಇನ್ನೊಂದು ಜಾತಿಗೆ, ಒಂದು ಓಣಿ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ಅಣ್ಣ ತಮ್ಮಂದಿರಲ್ಲೇನೆ ಜಗಳ ಹಚ್ತಾ ಇದ್ದಾರೆ, ಗಂಡ ಹೆಂಡತಿ ನಡುವೆ ಜಗಳ ಹಚ್ತಾ ಇದ್ದಾರೆ. ಆ ಒಂದು ಪ್ರಲೋಭನೆಗೆ, ಅವರ ಒಂದು ತಂತ್ರಗಾರಿಕೆಗೆ, ಮೋಸಕ್ಕೆ ಒಳಗಾಗ್ತಾ ಇದ್ದಾರಲ್ಲ, ಅಲ್ಲಿ ಕಷ್ಟ ಆಗ್ತಾ ಇದೆ. ಯಾವಾಗ ನೀವು <clears throat> ಗ್ರಾಮಸ್ಥರು ಆಗಲಿ ಅಥವಾ ಸಂಘದ ಸದಸ್ಯರು ಒಬ್ಬೊಬ್ಬರಿಗೆ ಕಚ್ಚಾಟ ಮಾಡ್ದೇನೆ ಒಂದಾಗ್ತೀರಿ, ಆವಾಗ ನಿಮ್ಮನ್ನ ಯಾರು ಹೆದರ್ಸಕ್ ಬರೋದಿಲ್ಲ. ಹೀಗಾಗಿ ಟೋಟಲ್ ಆಗಿ <clears throat> ಈ ವರದಿ ಏನಿದೆ, ಈ ವರದಿಯಲ್ಲಿ ಒಂದು ಅದ್ಭುತವಾದಂತಹ ಬೆಳವಣಿಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಳ್ಳೆ ನೀವು <clears throat> over all ಎಷ್ಟು ಜನ ನಿಲ್ಸಿದ್ರು ಅಂತ ಹೇಳಿ, <clears throat> ಸಾರಿ, ಎಷ್ಟು? 6,31,222 ಇವರು ಮಾರ್ಕ್ ಮಾಡಿದ್ದು ಒಟ್ಟು ಟೋಟಲ್ ಸಂಘಗಳ ಸಂಖ್ಯೆ. 6,31,222 ಸಂಘದಲ್ಲಿ ಒಟ್ಟು ನಿಂತಹ ಸಂಘಗಳ ಸಂಖ್ಯೆ 1,15,608. ನೋಡಿ, 1,15,000 ಬರೀ ಒಂದು 6 ತಿಂಗಳಲ್ಲಿ. 6 ತಿಂಗಳಲ್ಲಿ ಆನ್ ಅಂಡ್ ಅವರೇಜ್ ಒಂದು ಸಂಘದಲ್ಲಿ ಇರುವಂತಹ ಒಂದೊಂದರಲ್ಲಿ 7 ಇದ್ದಾರೆ, 8 ಇದ್ದಾರೆ, 10 ಇದ್ದಾರೆ. ಆನ್ ಅಂಡ್ ಅವರೇಜ್ ನಾವು 8 ಅಥವಾ 9 ಹಿಡ್ಕೊಂಡ್ರೂ ಕೂಡ ಇಡೀ ರಾಜ್ಯಾದ್ಯಂತ 10 ಲಕ್ಷ ಜನ, 10 ಲಕ್ಷ ಜನ ಸಂಘದ ಸದಸ್ಯರು ಬಡ್ಡಿ ಕಟ್ಟೋದನ್ನ, ಮರುಪಾವತಿ ಮಾಡೋದನ್ನ ಈ ಮೀಟರ್ ಬಡ್ಡಿ ಸಂಸ್ಥೆಗೆ, ಲೈಸೆನ್ಸ್ ಇಲ್ಲದ ಮೀಟರ್ ಬಡ್ಡಿ ಸಂಸ್ಥೆಗೆ 10 ಲಕ್ಷ ಜನ ಸಂಪೂರ್ಣವಾಗಿ ನಿಲ್ಲಿಸಿಬಿಟ್ಟಿದ್ದಾರೆ. ಹೋರಾಟದ ಒಂದು ಅದ್ಭುತವಾದಂತಹ ಪರಿಣಾಮ ಇದು. ಬಹುಶಃ ಏನೊಂದು ಸಾಮಾಜಿಕ ಚಳುವಳಿ, ಇದು ಜಾಗೃತಿ ಅನ್ನೋದು ಈಗ ಚಳುವಳಿಯಾಗಿ ಪರಿವರ್ತನೆಗೊಂಡಿದೆ, ಒಂದು ಸೋಷಿಯಲ್ ರೆವಲ್ಯೂಷನ್ ಆಗಿದೆ. ಅದರ ರಿಸಲ್ಟ್ ಇದು. ಇದರಲ್ಲಿ ಸಾಕಷ್ಟು ಜನ ತೊಡಗಿಸ್ಕೊಂಡಿದ್ದಾರೆ. ನಮ್ಮ ಜಸ್ಟಿಸ್ ಫಾರ್ ಸೌಜನ್ಯ ವಾರ್ ರೂಮ್ನಲ್ಲಿ ನಾನು ಎಲ್ಲಾ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಅದರ ಜೊತೆಗೆ ನಮ್ಮ ಜೊತೆಗೆ ಕೈ ಜೋಡಿಸಿದಂತಹ ರಾಜ್ಯ ಮಾಹಿತಿ ಹಕ್ಕು ಸಂಘಟನೆ ಸಂಪೂರ್ಣವಾಗಿ ನಮ್ಮ ಜೊತೆಗೆ ನಿಂತ್ಕೊಂಡಿದೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ಕಲಬುರಗಿಯಲ್ಲಿಯ ಚೆನ್ನಯ್ಯ ವಸ್ತ್ರದವರು ಅಧ್ಯಕ್ಷರಿದ್ದಾರೆ ಮತ್ತು ಅವರ ಇಡೀ ತಂಡ ಏನಿದೆ, ನಮ್ಮ ವಿಜಯನಗರ ಜಿಲ್ಲೆ ಇರ್ಬೋದು ಮತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ ಇರತಕ್ಕಂತಹ ಮಾಹಿತಿ ಹಕ್ಕಿನ ಕಾರ್ಯ.